ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಶ್ರೀಕೃಷ್ಣನು ಚಂದ್ರ ವಂಶದಲ್ಲೇ ಹುಟ್ಟಲು ಕಾರಣವೇನೆಂದು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ಹೊಸಬ್ರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಶ್ರೀಕೃಷ್ಣನು ಚಂದ್ರವಂಶದಲ್ಲೇ ಹುಟ್ಟಲು ಕಾರಣವೇನೆಂದು ತಿಳಿಯೋಣ. ಸಿದ್ಧಿಗಳು ಶ್ರೀಕೃಷ್ಣನಲ್ಲಿ ಹುಟ್ಟಿದಾಗಿನಿಂದಲೂ ಇದ್ದರು. ಕೃಷ್ಣನ ತಂದೆ ವಾಸುದೇವ ಮತ್ತು ತಾಯಿ ದೇವಕಿಯ ವಿವಾಹದ ಸಮಯದಲ್ಲಿ ಮಾವ ಕಂಸನು ತನ್ನ ಸಹೋದರಿ ದೇವಕಿಯನ್ನು ಆಕೆಯ ಅತ್ತೆಯ ಮನೆಗೆ ಕರೆದುಕೊಂಡು ಹೋಗುತ್ತಿರುವಾಗ ಆಕಾಶವಾಣಿಯೊಂದನ್ನು ಕೇಳುತ್ತಾನೆ. ಅದರಲ್ಲಿ ದೇವಕಿಯ ಎಂಟನೆಯ ಮಗನ ಕೈಯಲ್ಲಿ ಕಂಸನನ್ನು ಕೊಲ್ಲಲಾಗುವುದು ಎಂದು ಧ್ವನಿಯು ಹೇಳುತ್ತದೆ. ಇದರ ನಂತರ ವಸುದೇವ ಮತ್ತು ದೇವಕಿಯನ್ನು ಕಂಸನು ಸೆರೆಮನೆಗೆ ಹಾಕಿದನು. ಅಷ್ಟಮಿಯ ದಿನ 12 ಗಂಟೆಗೆ ಕಂಸನ ಜೈಲಿನ ಬೀಗಗಳೆಲ್ಲ ಒಡೆದು ಸೈನಿಕರು ಗಾಢ ನಿದ್ರೆಗೆ ಜಾರಿದರು. ದಟ್ಟ ಮೋಡಗಳು ಆಕಾಶವನ್ನು ಆವರಿಸಿತು ಮತ್ತು ಜೋರಾಗಿ ಮಳೆ ಆರಂಭವಾಯಿತು. ಅದರ ನಂತರ ಕೃಷ್ಣನು ಜನಿಸಿದನು. ಆ ದಿನ ಕೃಷ್ಣ ಜನಿಸಿದ ನಕ್ಷತ್ರ ಮತ್ತು ಸಮಯ ಎಲ್ಲವೂ ಶುಭವಾಗಿತ್ತು. ಶ್ರೀಕೃಷ್ಣನು ಈ ದಿನವೇ ಜನಿಸಲು ಹಾಗೂ ಮಧ್ಯರಾತ್ರಿಯನ್ನೇ ಆಯ್ದುಕೊಳ್ಳಲು ಕಾರಣವೂ ಇದೆ. ಅದೇ ಕಾರಣವೇ ಅಷ್ಟಮಿ ತಿಥಿಯ ಮಧ್ಯರಾತ್ರಿ ಜನ್ಮ ತೆಗೆದುಕೊಳ್ಳಲು ಮುಖ್ಯ ಕಾರಣ. ಸ್ನೇಹಿತರೆ, ಶ್ರೀರಾಮನು ಸೂರ್ಯವಂಶಿ, ಏಕೆಂದರೆ ಅವನು ಬೆಳಿಗ್ಗೆ ಜನಿಸಿದನು ಮತ್ತು ಕೃಷ್ಣನು ಚಂದ್ರವಂಶಿಯಾಗಿದ್ದುದರಿಂದ ಶ್ರೀಕೃಷ್ಣನು ರಾತ್ರಿಯಲ್ಲಿ ಜನಿಸಿದನು. ಶ್ರೀಕೃಷ್ಣ ಚಂದ್ರವಂಶಿ ಮತ್ತು ಚಂದ್ರದೇವ ಶ್ರೀಕೃಷ್ಣನ ಪೂರ್ವಜ. ಚಂದ್ರದೇವನ ಮಗ ಬುಧ. ಆದ್ದರಿಂದ ಭಗವಂತನು ಬುಧವಾರವನ್ನು ತನ್ನ ಜನನಕ್ಕಾಗಿ ಆರಿಸಿಕೊಂಡನು. ಅದೇ ಸಮಯದಲ್ಲಿ ರೋಹಿಣಿ ಚಂದ್ರನ ಹೆಂಡತಿ ಮತ್ತು ನಕ್ಷತ್ರ ಪುಂಜ. ಅದಕ್ಕಾಗಿಯೇ ದೇವರು ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದರು. ಮತ್ತೊಂದೆಡೆ ಅಷ್ಟಮಿ ದಿನಾಂಕವನ್ನು ಶಕ್ತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ ಮತ್ತು ವಿಷ್ಣುವು ಈ ಶಕ್ತಿಯಿಂದಾಗಿ ಇಡೀ ವಿಶ್ವವನ್ನು ನಿರ್ವಹಿಸುತ್ತಾನೆ. ಆದ್ದರಿಂದ ಶ್ರೀಕೃಷ್ಣನು ಬುಧವಾರ ರೋಹಿಣಿ ನಕ್ಷತ್ರದಲ್ಲಿ ಅಷ್ಟಮಿ ತಿಥಿಯಂದು ಜನಿಸಿದನು. ಈ ಸಮಯದಲ್ಲಿ ಅವನ ಪೂರ್ವಜರೆಲ್ಲರೂ ಅವನಿಗೆ ಆಶೀರ್ವಾದವನ್ನು ಮಾಡಿದರು. ಸ್ನೇಹಿತರೆ, ಪುರಾಣದ ಪ್ರಕಾರ ಚಂದ್ರದೇವನು ವಿಷ್ಣು ತಮ್ಮ ಕುಲದಲ್ಲಿ ಜನಿಸಬೇಕು ಎಂದು ಬಯಸಿದ್ದನು. ಭಗವಾನ್ ರಾಮನು ಸೂರ್ಯನ ಕುಟುಂಬದಲ್ಲಿ ಜನಿಸಿದ ಕಾರಣ ಚಂದ್ರದೇವನು, ಓ ದೇವರೇ, ನನ್ನ ಕುಟುಂಬದಲ್ಲಿ ಕೃಷ್ಣನ ಅವತಾರದಲ್ಲಿ ಜನಿಸಿ, ಇದರಿಂದ ನಾನು ಕೂಡ ಸಂತೋಷವನ್ನು ಪಡೆಯುತ್ತೇನೆ ಮತ್ತು ನೇರ ದೃಷ್ಟಿ ಹೊಂದಬಹುದು ಎಂದು ಹೇಳುತ್ತಾನೆ. ಯಾವಾಗ ಶ್ರೀಕೃಷ್ಣನು ರಾತ್ರಿಯಲ್ಲಿ ಕಾಣಿಸಿಕೊಂಡನೋ ಆಗ ಇಡೀ ಬ್ರಹ್ಮಾಂಡದ ವಾತಾವರಣವು ಸಕಾರಾತ್ಮಕವಾಯಿತು. ದೇವರುಗಳು ಮತ್ತು ದೇವತೆಗಳು ಮಂಗಳಕರ ಹಾಡುಗಳನ್ನು ಹಾಡಲು ಮತ್ತು ದೇವರನ್ನು ಸ್ತುತಿಸಲು ಪ್ರಾರಂಭಿಸಿದರು. ಪ್ರಕೃತಿ, ಪ್ರಾಣಿಗಳು, ಪಕ್ಷಿಗಳು, ಋಷಿಗಳು, ಸಂತರು, ನಪುಂಸಕರು ಇತ್ಯಾದಿ ಎಲ್ಲರೂ ನೃತ್ಯ ಮತ್ತು ಹಾಡಲು ಪ್ರಾರಂಭಿಸಿದರು. ಸ್ನೇಹಿತರೆ, ಭಗವಂತನ ಜನನದ ಬಗ್ಗೆ ಸಂತೋಷಪಟ್ಟರು. ಭೂಮಿಯಿಂದ ಇಂದ್ರಲೋಕಕ್ಕೆ ದೇವರ ಆಗಮನದ ಸಂತೋಷದಾಯಕ ವಾತಾವರಣವಿತ್ತು ಎಂದು ಹೇಳಲಾಗಿದೆ. ಸ್ನೇಹಿತರೆ, ಶ್ರೀಕೃಷ್ಣನು ಭೂಮಿಯ ಮೇಲೆ ಜನಿಸಿದಾಗ ಸ್ವರ್ಗದಿಂದ ದೇವತೆಗಳು ಹಾಗೂ ದೇವರುಗಳು ಪುಷ್ಪಗಳ ಮಳೆಯನ್ನು ಸುರಿಸಿದರು. ಸ್ನೇಹಿತರೆ, ಶ್ರೀಕೃಷ್ಣನು ಕಂಸನ ಸೆರೆಮನೆಯಿಂದ ಹೊರಡಲು ಮಧ್ಯರಾತ್ರಿಯನ್ನು ಆರಿಸಿಕೊಂಡನು. ಇದರಿಂದ ಆತನ ತಂದೆಯವನನ್ನು ಸುರಕ್ಷಿತ ಸ್ಥಳಕ್ಕೆ ಕಳಿಸಬಹುದು ಎನ್ನುವ ಭರವಸೆ ಇದ್ದಿತು. ಹಾಗಾಗಿ ಕೃಷ್ಣ ಜನಿಸಿದಾಗ ಜೈಲಿನ ಬಾಗಿಲುಗಳೆಲ್ಲವೂ ಇದ್ದಕ್ಕಿದ್ದಂತೆ ತೆರೆದುಕೊಂಡವು. ಸ್ನೇಹಿತರೆ, ಶ್ರೀರಾಮನು ಸೂರ್ಯ ವಂಶದಲ್ಲಿ ಜನಿಸಿದ್ದರಿಂದ ಚಂದ್ರನಿಗೂ ಶ್ರೀಕೃಷ್ಣನು ತನ್ನ ವಂಶದಲ್ಲಿ ಜನಿಸಬೇಕೆಂಬ ಆಶಯ ಉಂಟಾಯಿತು. ಆದ್ದರಿಂದಲೇ ಶ್ರೀಕೃಷ್ಣನು ಚಂದ್ರ ವಂಶದಲ್ಲಿ ಜನಿಸಿದನು. ನೋಡಿದ್ರಲ್ಲ ಸ್ನೇಹಿತರೆ, ಚಂದ್ರನ ಆಶಯದಂತೆ ಶ್ರೀಕೃಷ್ಣನು ಚಂದ್ರ ವಂಶದಲ್ಲಿ ಜನಿಸಿದನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.